ನಮಸ್ಕಾರ, ನಾನು Advocate A B Kadapatti. ಈಗ ತೆಗೆದುಕೊಂಡಿರ್ತಕ್ಕಂತಹ ವಿಷಯ ಯಾವುದು ಅಂತಂದ್ರೆ A I B ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಜಡ್ಜ್ ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಅದೇ ರೀತಿಯಾಗಿ ಎ ಪಿ ಪಿ ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು ದಿವಾನಿ ಪ್ರಕ್ರಿಯಾ ಸಂಹಿತೆಯಲ್ಲಿ ಯಾವ ರೀತಿ ಕೇಳಿರ್ತಾರೆ ಅಂತ ಹೇಳಿ ಈಗ ಭಾಗ ಹನ್ನೆರಡು ನೋಡೋಣ. ಭಾಗ ಹನ್ನೆರಡರಲ್ಲೇ ಐವತ್ತಾರರಿಂದ ಅರವತ್ತು ಕ್ವಶನ್ಗಳನ್ನ ಒಳಗೊಂಡಿರ್ತದ. ಒಟ್ಟು ಐದು ಕ್ವಶನ್ಸ್ ಇರ್ತವ. ಹಾಗಾದ್ರೆ ಐವತ್ತಾರನೇ ಕ್ವಶನ್ ಏನ್ ಹೇಳ್ತದ ಅಂತಂದ್ರೆ, ವಿಚಾರಣೆ ಪ್ರಾರಂಭವಾದ ತರುವಾಯ ವಾದ ಅಥವಾ ಪ್ರತಿವಾದ ಪತ್ರ ತಿದ್ದುಪಡಿ ಮಾಡಲು ಅವಕಾಶವಿದೆಯೇ ಅಂತ ಹೇಳಿ. ಹಾಗಾದ್ರೆ ಇದಕ್ಕೆ ಸಂಬಂಧಿಸಿದ ಆಪ್ಷನ್ಸ್ ಅನ್ನ ನೋಡೋಣ. ಎ, ನ್ಯಾಯಾಲಯಕ್ಕೆ ಅವಶ್ಯವೆನಿಸಿದರೆ ಸಕಾರಣವಿದ್ದರೆ ಅನುಮತಿ ಕೊಡಬಹುದು. ಬಿ, ಇಲ್ಲ. ಸಿ, ವಾದ ಪತ್ರ ಮಾತ್ರ. ಡಿ, ಮೇಲ್ನವುಗಳಲ್ಲಿ ಒಂದು. ಇದಕ್ಕೆ ಸರಿಯಾದ ಉತ್ತರ ಎ, ನ್ಯಾಯಾಲಯಕ್ಕೆ ಅವಶ್ಯವೆನಿಸಿದರೆ ಸಕಾರಣವಿದ್ದರೆ ಅನುಮತಿ ಕೊಡಬಹುದು, ಅಂದ್ರೆ ತಿದ್ದುಪಡಿ ಮಾಡಲು ಅನುಮತಿ ಕೊಡಬಹುದು ಅಂತ ಹೇಳಿ. ಅದೇ ರೀತಿಯಾಗಿ ಐವತ್ತೇಳನೇ ಕ್ವಶನ್ ಏನ್ ಹೇಳ್ತದ ಅಂತಂದ್ರೆ, ವಾದಪತ್ರವನ್ನು ಏನು ಸಿಪಿಸಿ ಕ್ರಮಾದೇಶ ಏಳು ನಿಯಮ ಒಂದು ಹಾಗೂ ಸಹ ಕಲಂ ಇಪ್ಪತ್ತಾರರ ಕೆಳಗೆ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾನೆ. ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ ಸರಿ, ಬಿ ತಪ್ಪು, ಸಿ ಬರುವುದಿಲ್ಲ, ಡಿ ಬರುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಎ ಸರಿ, ನ್ಯಾಯಾಲಯಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು. ಅದೇ ರೀತಿಯಾಗಿ ಐವತ್ತೆಂಟನೇ ಕ್ವಶನ್ ಅನ್ನ ನೋಡೋಣ. ಬೆಂಗಳೂರಿನಲ್ಲಿ ವಾಸಿಸುವ ಏನು ಬೀನನ್ನು ಬಾಂಬೆಯಲ್ಲಿ ಹೊಡೆಯುತ್ತಾನೆ. ಬೀನು ಏನ ವಿರುದ್ಧ ಎಲ್ಲಿ ದಾವೆ ಹೂಡಬಹುದು ಅಂತ ಹೇಳಿ ಪ್ರಶ್ನೆ ಇದೆ. ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ ಬೆಂಗಳೂರಿನಲ್ಲಿ, ಬಿ ಬಾಂಬೆಯಲ್ಲಿ, ಸಿ ಬೆಂಗಳೂರು ಅಥವಾ ಬಾಂಬೆ, ಡಿ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಸಿ ಬೆಂಗಳೂರು ಅಥವಾ ಬಾಂಬೆಯಲ್ಲಿ ದಾವೆಯನ್ನ ಹೂಡಬಹುದು ಅಂತ ಹೇಳ್ತದ. ಅದೇ ರೀತಿಯಾಗಿ ಐವತ್ತೊಂಬತ್ತನೇ ಕ್ವಶನ್ ಅನ್ನು ನೋಡೋಣ. ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕ್ರಮಾದೇಶ ಟಿಮ್ ಟಿಮ್ ವಾದ ಪ್ರತಿವಾದಗಳ ಸತ್ಯಾಪನೆ ಬಗ್ಗೆ ಹೇಳುತ್ತದೆ. ಅಂದ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಯಾವ ಕ್ರಮಾದೇಶ ವಾದ ಪ್ರತಿವಾದ ಸತ್ಯಾಪನೆ ಬಗ್ಗೆ ಹೇಳುತ್ತದೆ ಅಂತಂದ್ರೆ ಅದಕ್ಕೆ ಸಂಬಂಧಿಸಿದ ಆಪ್ಷನ್ಸ್ ಅನ್ನ ನೋಡೋಣ. ಎ ಆರು ನಿಯಮ ಹದಿನೈದು, ಬಿ ಆರು ನಿಯಮ ಹದಿನಾರು, ಸಿ ನಾಲ್ಕು ನಿಯಮ ಹದಿನೇಳು, ಡಿ ಆರು ನಿಯಮ ಹದಿನೆಂಟು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಆರು ನಿಯಮ ಹದಿನೈದು. ಇದು ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕ್ರಮಾದೇಶ ಆರು ನಿಯಮ ಹದಿನೈದು ಪ್ರತಿವಾದ ಸತ್ಯಾಪನೆ ಬಗ್ಗೆ, ಅಫಿಡವಿಟ್ ಬಗ್ಗೆ ಹೇಳ್ತದ, ವಾದ ಪ್ರತಿವಾದಗಳ ಸತ್ಯಾಪನೆ ಬಗ್ಗೆ ಹೇಳ್ತದ.
ಈಗ ಅರವತ್ತನೇ ಕ್ವಶನ್ ಅನ್ನು ನೋಡೋಣ. ನ್ಯಾಯಾಲಯವು ಯಾವಾಗ ವಾದಪತ್ರವನ್ನ ತಿರಸ್ಕರಿಸಬಹುದು ಅಂತ ಹೇಳಿದೆ. ಅದಕ್ಕೆ ಸಂಬಂಧಿಸಿದ ಆಪ್ಷನ್ ಅನ್ನ ನೋಡೋಣ. ಎ, ಅದರಲ್ಲಿ ವ್ಯಾಜ್ಯ ಕಾರಣವನ್ನ ತಿಳಿಸದಿರುವಲ್ಲಿ, ಹೇಳಲಾದ ಪರಿಹಾರದ ಮೌಲ್ಯವನ್ನ ಕಡಿಮೆಯಾಗಿ ನಮೂದಿಸಿರುವಲ್ಲಿ ಮತ್ತು ತಾನು ಗೊತ್ತುಪಡಿಸುವ ಕಾಲದೊಳಗೆ ಆ ಮೌಲ್ಯ ನಿಗದಿಯನ್ನ ಸರಿಪಡಿಸಬೇಕೆಂದು ನ್ಯಾಯಾಲಯವು ವಾದಿಯನ್ನು ಅಗತ್ಯಪಡಿಸಿದ್ದು ಅವನು ಹಾಗೆ ಮಾಡಲು ತಪ್ಪಿದ್ದಲ್ಲಿ. ಅದೇ ರೀತಿಯಾಗಿ ಬಿ ಆಪ್ಷನ್ ಅನ್ನ ನೋಡೋಣ. ಹೇಳಲಾದ ಪರಿಹಾರದ ಮೌಲ್ಯವನ್ನ ಸರಿಯಾಗಿ ನಮೂದಿಸಿದ್ದರೂ ಸಾಕಷ್ಟು ಸ್ಟಾಂಪುಗಳಿಲ್ಲದ ಕಾಗದದ ಮೇಲೆ ವಾದಪತ್ರವನ್ನ ಬರೆದಿರುವಲ್ಲಿ ಮತ್ತು ನ್ಯಾಯಾಲಯವು ತಾನು ಗೊತ್ತುಪಡಿಸುವ ಕಾಲದೊಳಗೆ ಅಗತ್ಯವಾದ ಸ್ಟಾಂಪು ಕಾಗದವನ್ನು ವಾದಿಯು ಒದಗಿಸಬೇಕೆಂದು ಹೇಳಿದ್ದು ಅವನು ಹಾಗೆ ಮಾಡಲು ತಪ್ಪಿದ್ದಲ್ಲಿ. ಅದೇ ರೀತಿಯಾಗಿ ಸಿ ನೋಡೋಣ. ವಾದಪತ್ರದಲ್ಲಿನ ಹೇಳಿಕೆಯಿಂದ ದಾವೆಯು ಯಾವುದೇ ಕಾನೂನಿನ ಮೂಲಕ ಪ್ರತಿಬಂಧಿತವಾಗಿದೆ ಎಂದು ಕಂಡು ಬಂದಲ್ಲಿ, ವಾದಪತ್ರದೊಳಗೆ ಡೂಪ್ಲಿಕೇಟ್ ವಾದಪತ್ರ ಸಲ್ಲಿಸದಿದ್ದಲ್ಲಿ, ನಿಯಮ ಒಂಬತ್ತನ್ನು ಪಾಲಿಸಲು ತಪ್ಪಿದ್ದಲ್ಲಿ. ಅದೇ ರೀತಿಯಾಗಿ ಡಿ ನೋಡೋಣ. ಮೇಲ್ನವು ಎಲ್ಲವು. ಇದಕ್ಕೆ ಸರಿಯಾದ ಉತ್ತರ ಡಿ, ಮೇಲ್ನವು ಎಲ್ಲವು. ಅಂದ್ರೆ ನ್ಯಾಯಾಲಯವು ಯಾವಾಗ ವಾದ ಪತ್ರವನ್ನ ತಿರಸ್ಕರಿಸಬಹುದು ಅಂತಂದ್ರೆ, ಸರಿಯಾದ ವ್ಯಾಜ್ಯ ಕಾರಣ ತಿಳಿಸಿರದಿದ್ದಲ್ಲಿ ಮತ್ತು ಪರಿಹಾರದ ಮೌಲ್ಯ ಕಡಿಮೆ ಇದ್ದಲ್ಲಿ, ತಾನು ಗೊತ್ತುಪಡಿಸಿದ ಮೌಲ್ಯ ನಿಗದಿತವಾಗಿ ನಮೂದಿಸದಿದ್ದಲ್ಲಿ ಮತ್ತು ಸರಿಯಾದ ಸ್ಟಾಂಪುಗಳನ್ನ ಹಾಕದೇ ಇದ್ದಲ್ಲಿ ಮತ್ತು ನ್ಯಾಯಾಲಯ ಹೇಳಿದ್ರು ಕೂಡ ನ್ಯಾಯಾಲಯದ ಮಾತುಗಳನ್ನ ಕೇಳದೇ ಇದ್ದಲ್ಲಿ ಮತ್ತು ಡೂಪ್ಲಿಕೇಟ್ ವಾದಪತ್ರವನ್ನ ಸಲ್ಲಿಸದೇ ಇದ್ದಲ್ಲಿ, ಆ ಸಂದರ್ಭದಲ್ಲಿ ನ್ಯಾಯಾಲಯ ಏನ್ ಮಾಡ್ತದ ಅಂತಂದ್ರೆ ವಾದಪತ್ರವನ್ನ ತಿರಸ್ಕರಿಸ್ತದ ಅಂತೇಳಿ ನಾವು ನೋಡ್ಬೋದು. ಇದೇ ರೀತಿಯಾಗಿ ನಾನು ಕಾನೂನಿಗೆ ಸಂಬಂಧಿಸಿದ ವಿಡಿಯೋಗಳನ್ನು ಮಾಡ್ತಾ ಇರ್ತೇನೆ. ಆದ ಕಾರಣ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಶೇರ್ ಮಾಡಿ. ಧನ್ಯವಾದಗಳು.